ಈ ಬಾರಿ bigg boss Kannada season ಸಾಕಷ್ಟು ಸರ್ಪ್ರೈಸ್ಗಳಿಗೆ ಕಾರಣವಾಗಿದೆ. ಸಿಕ್ಕಾಪಟ್ಟೆ ಟ್ವಿಸ್ಟ್ ಕೊಟ್ಟು ಶೋ ನಡೆಸಲಾಗ್ತಿದೆ. ಸದ್ಯ ಮೂರೇ ವಾರಕ್ಕೆ ಮಿನಿ ಫಿನಾಲೆ ನಡೆದಿದ್ದು, ಕೆಲ ಸ್ಪರ್ಧಿಗಳನ್ನ ಎಲಿಮಿನೇಟ್ ಮಾಡಿ ಮತ್ತಷ್ಟು ಮಂದಿಯನ್ನ ಮನೆಯೊಳಗೆ ಕಳಿಸಲಾಗಿದೆ. ಹಾಗಾದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಆ ಮೂವರು ಯಾರು ಅಂತೀರಾ? ಈ ಸ್ಟೋರಿ ನೋಡಿ ಗೊತ್ತಾಗತ್ತೆ. ಈ ಬಾರಿ bigg boss ಮನೆಗೆ ಹತ್ತೊಂಬತ್ತು ಮಂದಿ ಸ್ಪರ್ಧಿಗಳು ಹೋಗಿದ್ರು. ಅದರಲ್ಲಿ ಐದು ಮಂದಿ ಈಗ ಎಲಿಮಿನೇಟ್ ಆಗಿ ಹೊರಬಂದಂತಾಗಿದೆ. ಇನ್ನೂ ಹದಿನಾಲ್ಕು ಜನ ಮಾತ್ರ ಇದ್ದಾರೆ. ಮೊದಲ ವಾರ ಅಮಿತ್ ಹಾಗೂ ಕರಿಬಸಪ್ಪ ಹೊರಬಂದಿದ್ರು. ಇತ್ತೀಚೆಗೆ ಸತೀಶ್ ಮಿಡ್ ವೀಕ್ ಅಲ್ಲಿ ಎಲಿಮಿನೇಟ್ ಆಗಿದ್ರು. ಮಿನಿ ಫಿನಾಲೆ ಮೊದಲ ದಿನ ಮಂಜುಭಾಷಿಣಿ ಹಾಗೂ ಅಶ್ವಿನಿ ಎಸ್ಎನ್ ಕೂಡ ಎಲಿಮಿನೇಟ್ ಆಗಿ ನಿರಾಸೆ ಅನುಭವಿಸಿದ್ರು. Bigg boss Kannada ಸೀಸನ್ ಹನ್ನೆರಡು ಸಾಕಷ್ಟು ಗಮನ ಸೆಳೆದಿದೆ. ಮೊದಲ ಫಿನಾಲೆ ನಡೆದಿರುವ ಈ ಸೀಸನ್ಗೆ ಈಗ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿಯಾಗಿದೆ. Yes, Bigg Boss Kannada season ಹನ್ನೆರಡು ಈ ವಾರ ಈಗಾಗ್ಲೇ ಮೂರು ಮಂದಿ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಡಾಗ್ ಸತೀಶ್ ಹೊರಗೆ ಹೋದ್ರೆ, ಮೊನ್ನೆ ನಡೆದ ಡಬಲ್ ಎಲಿಮಿನೇಷನ್ನಲ್ಲಿ ಮಂಜುಭಾಷಿಣಿ ಮತ್ತು ಅಶ್ವಿನಿಯವರು ಹೊರಗೆ ಹೋಗಿದ್ದಾರೆ. ಮೂರು ಜನ ಹೊರಗೆ ಹೋದ ಬೆನ್ನಲ್ಲೇ ಮೂವರು ಹೊಸ ಸ್ಪರ್ಧಿಗಳನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮನೆಯೊಳಗೆ ಕಳಿಸಲಾಗಿದೆ. ಇತ್ತೀಚೆಗಷ್ಟೇ ಕ್ವಾಟ್ಲೆ ಕಿಚನ್ ಶೋ ಗೆದ್ದ ನಟ ರಘು ಅವರು bigg boss ಮನೆಗೆ ಹೋಗಿದ್ದಾರೆ. ಅವರ ಬೆನ್ನಲ್ಲೇ ನಟಿ ರಿಷಾ ಗೌಡ ಸಹ bigg boss ಮನೆ ಸೇರಿದ್ದಾರೆ. ಅಷ್ಟಕ್ಕೂ ಯಾರು ಈ ರಿಷಾ ಗೌಡ? ದೊಡ್ಡ ಕ್ರೀಡಾಪಟು ಆಗ್ಬೇಕು ಅನ್ನೋ ಕನಸು ಅವರಿಗಿತ್ತಂತೆ. ಆದ್ರೆ ವಿಧಿ ಅವರನ್ನ ಮನೋರಂಜನಾ ಲೋಕಕ್ಕೆ ಕರೆದುಕೊಂಡು ಬಂದಿದೆ. ಮತ್ತೋರ್ವ ವ್ಯಕ್ತಿ ಸೂರಜ್ ಸಿಂಗ್ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಅಶ್ವಿನಿ ಗೌಡ ಹಾಗೂ ಆಂಕರ್ ಜಾನ್ವಿ ನೇರವಾಗಿ ರಕ್ಷಿತಾ ಶೆಟ್ಟಿಗೆ ಕಿರುಕುಳ ನೀಡಿದ್ರು. ಈ ವಿಚಾರ ಸಾಕಷ್ಟು ಚರ್ಚೆಯಾಗಿತ್ತು. ಈ ವಿಚಾರದ ಬಗ್ಗೆ ಸುದೀಪ್ ಅವರು ಖಡಕ್ ಆಗಿ ತಿರುಗೇಟು ಕೊಟ್ರು. ಸಾಕಷ್ಟು ಸಮಯ ತೆಗೆದುಕೊಂಡು ಸುದೀಪ್ ಅವರು ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಬುದ್ಧಿವಾದ ಹೇಳಿದ್ರು. ಆದ್ರೆ ಅವರು ಬದಲಾಗೋದಿಲ್ಲ ಅನ್ನೋದು ಸುದೀಪ್ ಅವರಿಗೆ ನೇರವಾಗೇ ಗೊತ್ತಾಗೋಯ್ತು. ಸುದೀಪ್ ಅವರು ಬುದ್ಧಿವಾದ ಹೇಳಿದ್ರಿಂದ ಅಶ್ವಿನಿ ಗೌಡ ಅವರು ಹೋಗಿ ರಕ್ಷಿತಾ ಶೆಟ್ಟಿ ಬಳಿ ಕ್ಷಮೆ ಕೇಳಿದ್ದಾರೆ. ಈ ಕ್ಷಮೆ ಕೇಳಿದ ಬಳಿಕ ರಕ್ಷಿತಾ ಅವರು ಈ ಕ್ಷಮೆಯನ್ನ ಒಪ್ಕೊಂಡ್ರು. ಆ ಬಳಿಕ ರಕ್ಷಿತಾ ಶೆಟ್ಟಿಯವರು ಅಶ್ವಿನಿ ಗೌಡ ಅವರನ್ನ ಕ್ಷಮಿಸಿಯೂ ಬಿಟ್ರು. ಆದ್ರೆ ಜಾನ್ವಿ ಅವರ ಅಹಂಗೆ ಇದು ಪೆಟ್ಟು ಕೊಟ್ಟಂತಿತ್ತು. ಹೀಗಾಗಿ ಅವರು ನೇರವಾಗಿ ಒಂದ್ ಮಾತನ್ನ ಹೇಳಿದ್ರು. ನೇರವಾಗಿರ್ತೀವಿ, ಅದರಿಂದ ಕೆಟ್ಟವರೂ ಆಗ್ತೀವಿ, ಹಿಂಗಾಯ್ತು ಅಂತ ಬಗ್ಗೋದ್ ಬೇಡ, ಒಳ್ಳೆ ರೀತಿಯಲ್ಲಿರೋಣ ಅಂತ ಜಾನ್ವಿ ಹೇಳಿದ್ರು. ಇದನ್ನ ನೋಡ್ತಿದ್ದ ಹಾಗೆ ವೀಕ್ಷಕರಿಗೆ ಇವರು ಬದಲಾಗಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಯ್ತು. ಎಲಿಮಿನೇಟ್ ಆದ ಅಶ್ವಿನಿ ಹಾಗೂ ಮಂಜು ಭಾಷಿಣಿ ವೇದಿಕೆ ಮೇಲೆ ಬಂದಾಗ ಸುದೀಪ್ ಅವರು ಜಾನ್ವಿ ಹಾಗೂ ಅಶ್ವಿನಿ ಗೌಡ ಬಗ್ಗೆ ಕೇಳಿದ್ರು.
ಈಗ ನೀವು ಪಾಠ ಮಾಡಿದ ಬಳಿಕ ಅವರು ಬದಲಾಗ್ತಾರೆ ಅಂತ ಮಂಜು ಅವರು ಹೆಮ್ಮೆಯಿಂದ ಹೇಳಿದ್ರು. ಆಗ ಸುದೀಪ್ ಅವರು ಒಂದು ವಿಡಿಯೋ ಹಾಕಿದ್ರು. ಈ ವಿಡಿಯೋದಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿಯವರು ಒಟ್ಟಿಗೆ ಮಾತನಾಡ್ತಾ ಕುಳಿತಿದ್ರು. ಇವರು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಅವರ ಟಾರ್ಗೆಟ್ ಬದಲಾಗಬಹುದು, ಇದನ್ನ ಮುಂದುವರಿಸ್ತಾರೆ ಅಂತ ನೇರವಾಗಿ ಹೇಳ್ಬಿಟ್ರು. ಸುದೀಪ್ ಹೇಳಿದ ಮಾತು ಅನೇಕರಿಗೆ ನಿಜ ಎನಿಸಿದೆ. ಅತ್ತ ಕಿಚ್ಚನ ಚಪ್ಪಾಳೆ ಪಡೆದ ಗಿಲ್ಲಿ ವಿಚಾರಕ್ಕೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಸಾಕಷ್ಟು ಉರಿದುಕೊಂಡಿದ್ದು ಸ್ಪಷ್ಟವಾಗಿ ಕಂಡುಬಂತು. ಗಿಲ್ಲಿ ಲಾಭ ಮಾಡ್ದ ಅಂತೆಲ್ಲ ಅಶ್ವಿನಿ ಹೇಳಿದ್ರು. ಸದ್ಯ ಮೂವರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಬಿಗ್ ಬಾಸ್ನಲ್ಲಿ ಅವರ ಈ ಹೊಸ ಅಧ್ಯಾಯವು ಗಮನ ಸೆಳೆಯಲಿದೆಯಾ? ದೊಡ್ಮನೆಯಲ್ಲಿ ಈ ಮೂವರ ವರ್ಚಸ್ಸು ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.